ಹಾಯ್ ಹಲೋ ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ಮಕ್ಕಳ ರಕ್ಷಣಾ ಸಮಿತಿಯ ಕಡತಗಳು, 5 ಕಡತಗಳು ಮತ್ತು 5 ರಿಜಿಸ್ಟರ್ಗಳನ್ನು ಮೇಂಟೈನ್ ಮಾಡುವ ರೀತಿಯನ್ನು ನಾನು ನಿಮಗೆ ಹೇಳ್ಕೊಡ್ತೇನೆ. ಮೊದಲನೇದಾಗಿ ಮಕ್ಕಳ ಶಾಲಾ ರಕ್ಷಣಾ ಸಮಿತಿಗೆ ಅನುಮೋದನೆ ಪಡೆದಂತಹ ಒಂದು ಕಡತ. ಇದರನ್ನೇ ಹೆಡ್ಡಿಂಗನ್ನು ನೀವು ನೋಡಿದ್ರಿ. ನಾವು ಏನು ಪ್ರಸ್ತಾವನೆ ಅಂತ ಹೇಳಿ ಒಂದು ಫಾರ್ಮ್ ಕೊಟ್ಟಿದ್ದಾರೆ, ಅದನ್ನು ನಾವು ನಮ್ಮ ವಲಯದ BO ಹತ್ರ ಸೈನ್ ಮಾಡಿಸ್ಕೊಂಡು ಅದನ್ನು ನಾವು ಒಂದು ಇದರಲ್ಲಿ ಇಟ್ಕೊಳ್ಳುವಂಥದ್ದು, ಅದು ಒಂದು ಕಡತ. ಎರಡನೇದಾಗಿ ಸಿಬ್ಬಂದಿ ಭದ್ರತಾ ಪತ್ರದ ಕಡತ. ಇದು ಸಿಬ್ಬಂದಿ ಭದ್ರತಾ ಪತ್ರದ ಕಡತ ಎಲ್ಲ ಟೀಚರ್ಸಿಂದ ಆಗಿರ್ಬೋದು ಅಥವಾ ಅಡುಗೆ ಸಿಬ್ಬಂದಿಗಳು ಎಲ್ಲರಿಂದನೂ ಕೂಡ ನಾವು ಇದರಲ್ಲಿ ಸಿಗ್ನೇಚರನ್ನು ತಗೊಳ್ಳುವಂಥದ್ದು. ಇದರಲ್ಲಿ ಏನಿದೆ ಅಂತ ಡೀಟೇಲ್ಸ್ ಆಗಿ ನೀವು ಒಂದ್ಸರಿ ಓದ್ಕೊಳ್ಳಿ. ಓದ್ಕೊಂಡು ಅವರ ಹತ್ರ ಸಿಗ್ನೇಚರನ್ನು ತಗೊಂಡು ಇದನ್ನು ಒಂದು ಫೈಲಲ್ಲಿ ಇಡಬೇಕು. ಈಗ 2 ಫೈಲ್ ಆಯಿತು. ಈಗ ಮೂರನೇ ಫೈಲಿಗೆ ಹೋಗೋದಾದರೆ ಮಕ್ಕಳ ಭದ್ರತಾ ಪತ್ರದ ಕಡತ. ಸೊ ಇದರಲ್ಲಿ ಮಕ್ಕಳಿಂದ ಎಲ್ಲರಿಂದನೂ ಕೂಡ ನಾವು ಏನು ಸೈನನ್ನು ತಗೊಂಡಿರ್ತೀವಿ ಆ ಭದ್ರತಾ ಪತ್ರವನ್ನು ನಾವು ಈ ಫೈಲಲ್ಲಿ ಇಡಬೇಕು. ಈ ಫೈಲಲ್ಲಿ ಇಟ್ಟಾಗ ಅಲ್ಲಿಗೆ ನಮಗೆ 3 ಕಡತಗಳು ಮುಗ್ದಿದೆ. ಒಟ್ಟು 5 ಕಡತಗಳಿದೆ. 3 ಕಡತಗಳು ಇಲ್ಲಿಗೆ ಆಯಿತು. ಈ ಪತ್ರಗಳನ್ನು, ಮಕ್ಕಳ ಭದ್ರತಾ ಪತ್ರಗಳನ್ನು ನೀವು ನೋಡಿರ್ತೀರ. ಇದನ್ನು ಎಲ್ಲದನ್ನು ಕೂಡ ಎಲ್ಲ ಮಕ್ಕಳ ಭದ್ರತಾ ಪತ್ರವನ್ನು ಒಂದು ಫೈಲ್ಗೆ ಹಾಕಿಡುವಂಥದ್ದು. ನೆಕ್ಸ್ಟ್ ನಮಗೆ ಬರುವಂಥದ್ದು ಸಲಹಾ ಪೆಟ್ಟಿಗೆ ಮಕ್ಕಳ ಚೀಟಿಗಳ ಕಡತ. ಸೊ ಇದರಲ್ಲಿ ನಮಗೆ ಸ್ವಲ್ಪ ಕನ್ಫ್ಯೂಷನ್ ಇದೆ, ಚೀಟಿಗಳನ್ನು ನಾವು ಹೇಗೆ ಇಡುವಂಥದ್ದು ಅಂತ. ಇಲ್ಲಿ ಚೀಟಿಗಳು ನಮಗೆ ಸಲಹಾ ಪೆಟ್ಟಿಗೆಯಲ್ಲಿ ಸಿಕ್ಕಿದೆ ಅಂತಂದರೆ ಆ ಡೇಟ್ ವೈಸಲ್ಲಿ ನೋಡಿ, ಡೇಟ್ ಪ್ರಕಾರವಾಗಿ ನಾವು ಹಾಕಬೇಕು. ಆ ಡೇಟಲ್ಲಿ ಸಿಕ್ಕಿದೆ ಅಂದರೆ ಆ ಚೀಟಿಯನ್ನು ಮಾತ್ರ ಅಂಟಿಸುವಂಥದ್ದು. ಯಾವುದಕ್ಕೆ ಅಂಟಿಸಬೇಕು? ಒಂದು A4 ಶೀಟಿಗೆ ತಗೊಂಡು ಡೇಟನ್ನು ಹಾಕುವಂಥದ್ದು, ಅಂಟಿಸುವಂಥದ್ದು ಅಷ್ಟು ಮಾತ್ರ. ಎಷ್ಟು A4 sheet ನಿಮ್ಮಲ್ಲಿ ಜಾಸ್ತಿ ಚೀಟಿಗಳು ಬರುತ್ತೆ ಅಂತ ಹೇಳಿದ್ರೆ ಜಾಸ್ತಿ A4 sheet ತಗೊಂಡು ಅದನ್ನು ಅಂಟಿಸ್ಬೋದು. ಅದು ಒಂದು ಫೈಲ್ ಆಯಿತು. ನೆಕ್ಸ್ಟ್ ಮಕ್ಕಳ ಹಕ್ಕುಗಳ ಕ್ಲಬ್ ರಚನಾ ಕಡತ. ಇದನ್ನು ನಾವು 2 ತಿಂಗಳಿಗೊಮ್ಮೆ ನಾವು ಬದಲಾಯಿಸ್ತೀವಿ. 2 ತಿಂಗಳಿಗೆ ಬದಲಾಯಿಸುವಾಗ ನಾವೇನು ಮಾಡಬೇಕಪ್ಪ ಅಂದರೆ ಒಂದು A4 ಶೀಟಲ್ಲಿ ಮಕ್ಕಳನ್ನು ನಾವು ಎರಡೆರಡು ಮಕ್ಕಳನ್ನು ತಗೊಳ್ಳುವಂಥ ರೂಲ್ಸ್ ಇದೆ ಅದರಲ್ಲಿ. ಹಾಗೆ ಒಂದು ಸರಿ ನಾವು ಒಬ್ಬ ಮಕ್ಕಳನ್ನು ತೊಗೊಂಡಿರ್ತೀವಿ, ನೆಕ್ಸ್ಟ್ ಇನ್ನೊಂದು ಸರಿಗೆ ಇನ್ನಿಬ್ಬರು ಮಕ್ಕಳನ್ನು ತಗೊಳ್ಳುವಂಥದ್ದು. ಇಲ್ಲಿ ನೋಡ್ಬೋದು, 5ನೇ ತರಗತಿಯಲ್ಲಿ ಒಬ್ಬಳೇ ಇರೋದ್ರಿಂದ ನಾವಲ್ಲಿ ಒಬ್ಬಳನ್ನು ಮಾತ್ರ ತೊಗೊಂಡಿದ್ದೀವಿ. ಹಾಗೆ ನೀವು ಮೇಂಟೈನ್ ಮಾಡಬೇಕು. ಈಗ ರಿಜಿಸ್ಟರ್ಗಳಿಗೆ ಬಂದರೆ ಮಕ್ಕಳ ರಕ್ಷಣಾ ಸಮಿತಿಯ ಸಭೆ ನಡಾವಳಿ ಪುಸ್ತಕ, ಇದು ರಿಜಿಸ್ಟರ್ ನಂಬರ್ 1. ಇಲ್ಲಿ ನಮಗೆ ಕೊಟ್ಟಿದ್ದಾರೆ ಎಷ್ಟು ಜನರು ನಾವು ಮೆಂಬರ್ಸನ್ನಾಗಿ ಮಾಡಿಕೊಳ್ಬೇಕು. ಶಾಲಾ ನಾಯಕ ಮತ್ತು ಒಂದು ಹಿರಿಯ ವಿದ್ಯಾರ್ಥಿನಿ ವಿದ್ಯಾರ್ಥಿ ಅವರಿಬ್ಬರು ಇರಬೇಕು. ಹಾಗೆ ಇದು 3 ತಿಂಗಳಿಗೊಮ್ಮೆ ಸಭೆ ನಡಿಬೇಕು. 3 ತಿಂಗಳಿಗೆ ನಾವು ಸಭೆ ನಡೆಸಿ ಏನೆಲ್ಲ ನಾವು ಡಿಸ್ಕಷನ್ ಮಾಡಿದ್ವಿ ಅದರ ವರದಿಯನ್ನು ನಾವು ಹಾಕಿ ಇಡುವಂಥದ್ದು.
ಅದ್ರ ಪ್ರಕಾರವಾಗಿ ಸಭಾ ನಡಾವಳಿ ಅಂತ ಹೇಳಿ ಒಂದು ರಿಜಿಸ್ಟರ್ ಆಯಿತು. ಎರಡನೇ ರಿಜಿಸ್ಟರ್ ಮಕ್ಕಳ ಹಕ್ಕುಗಳ ಕ್ಲಬ್ ನಡಾವಳಿ. ಈ ಏನು ಕ್ಲಬ್ ಅಂತ ಹೇಳಿ ನಾವು ಮಾಡಿದ್ದೀವಿ, ಮಕ್ಕಳಿಗೆ ಮಕ್ಕಳ ಕ್ಲಬ್ ಅಂತ ಮಾಡಿದ್ದೀವಿ. ಅದರಲ್ಲಿ ಸದಸ್ಯರು ಯಾರ್ಯಾರು ಇದ್ದಾರೆ ಅಂತ ಹೇಳಿ ನಾವು ಫಸ್ಟ್ ಮೆನ್ಷನನ್ನು ಮಾಡುವಂಥದ್ದು. ಮೆನ್ಷನ್ ಮಾಡಿಬಿಟ್ಟು ಆ 2 ತಿಂಗಳು ಚೇಂಜಸ್ ಆಗುವಾಗ ಪ್ರತಿ ತಿಂಗಳು ನಾವು ಕಾರ್ಯಕ್ರಮವನ್ನು ಮಾಡಬೇಕು. ಆ ಕಾರ್ಯಕ್ರಮವನ್ನು ಏನು ಮಾಡಿದ್ದೇವೆ, ಯಾರು ನಿರೂಪಣೆಯನ್ನು ಮಾಡಿದರು, ಯಾರು ಎಲ್ಲದನ್ನೂ ಕೂಡ ಮಕ್ಕಳೇ ನಡೆಸ್ಕೊಡುವಂಥದ್ದು, ಹೇಗೆ ನಡೆಸ್ಕೊಟ್ರು, ಯಾರ್ಯಾರು ಯಾವ್ಯಾವ ರೆಸ್ಪಾನ್ಸಿಬಿಲಿಟಿಯನ್ನು ತಗೊಂಡಿದ್ರು, ಇದನ್ನು ನಾವು ತಿಂಗಳು ವೈಸಲ್ಲಿ ನಾವು ಇಡಬೇಕು. ಫಾರ್ ಎಕ್ಸಾಂಪಲ್, ಈಗ ಡಿಸೆಂಬರ್ ಆಗಿದೆ ಅಂತ ಹೇಳಿ ಮಾಡಿದ್ದೀವಿ ಒಂದು ಕಾರ್ಯಕ್ರಮ ಅಂದರೆ ಜನವರಿಗೆ ಇನ್ನೊಂದು ಕಾರ್ಯಕ್ರಮದ ವರದಿಯನ್ನು ಕೂಡ ಅಲ್ಲಿ ಬರೀಬೇಕು. ನೆಕ್ಸ್ಟ್, ಮಕ್ಕಳ ಸಲಹಾ ಪೆಟ್ಟಿಗೆಗೆ ಬಂದ ಸಲಹೆಗಳ ಪರಿಹಾರ ನಡಾವಳಿ. ಅಲ್ಲಿ ನಾವು ಚೀಟಿಗಳನ್ನು ಅಂಟಿಸಿದ್ದೀವಿ. ಇಲ್ಲಿ ನಾವು ಈ ರಿಜಿಸ್ಟರಲ್ಲಿ ಅದಕ್ಕೆ ಸಂಬಂಧಪಟ್ಟ ಹಾಗೆ ಪರಿಹಾರವನ್ನು ನಾವು ಬರೆಯುವಂಥದ್ದು. ಅದಕ್ಕೆ ಆ ಚೀಟಿಗೆ ತಕ್ಕ ಹಾಗೆ ಇಲ್ಲಿ ಪರಿಹಾರಗಳು ಕೂಡ ಇರಬೇಕು. ನೀವು ನೋಡ್ತಾ ಇರ್ಬೋದು, ಸಲಹೆ ಪ್ರಶ್ನೆ, ಅವರ ಪ್ರಶ್ನೆ ಏನಿದೆ ಅದು, ಅದಕ್ಕೆ ಪರಿಹಾರ ನಾವು ಏನು ತೊಗೊಂಡಿದ್ದೀವಿ ಅದನ್ನು ಕೂಡ ನಾವು ಮೆನ್ಷನ್ ಮಾಡಬೇಕು. ನೆಕ್ಸ್ಟ್, ಇದು ಕೊನೆಯದ್ದು, ಮಕ್ಕಳ ಹಕ್ಕುಗಳ ಜಾಗೃತಿ ಅರಿವು ಕಾರ್ಯಕ್ರಮಗಳ ವರದಿ ಪುಸ್ತಕ. ಯಾವುದಾದ್ರೂ ಜಾಗೃತಿ ಅರಿವು ಕಾರ್ಯಕ್ರಮವನ್ನು ಮಾಡಿದರೆ, ನಾವು ವಿಶ್ವಸಂಸ್ಥೆಯಲ್ಲಿರುವಂಥ ಒಡಂಬಡಿಕೆಗಳ ಬಗ್ಗೆ ಒಂದು ಅರಿವು ಕಾರ್ಯಕ್ರಮವನ್ನು ಮಾಡಿದ್ವಿ, ಅದರ ಬಗ್ಗೆ ಒಂದು ಸಂಕ್ಷಿಪ್ತವಾದಂಥ ವರದಿಯನ್ನು ಕೂಡ ಇಲ್ಲಿ ಬರೆದು ಇಡುವಂಥದ್ದು. ಇನ್ನೊಂದು ಪೋಷಕರ ನಡಾವಳಿ ಪುಸ್ತಕ, ಅದು ಆಲ್ರೆಡಿ ಎಲ್ಲ ಶಾಲೆಗಳಲ್ಲೂ ಕೂಡ ನಾವು ಮೇಂಟೈನ್ ಮಾಡೋದ್ರಿಂದ ನಮಗೆ ಅದರ ಬಗ್ಗೆ ಟೆನ್ಷನ್ ಇಲ್ಲ. ಸೊ ಇಲ್ಲಿ 5 ರಿಜಿಸ್ಟರ್ಗಳು ಹಾಗೂ 5 ಕಡತಗಳು. ಈ ವಿಡಿಯೋ ನಿಮಗೆ ಏನಾದರೂ ಇಷ್ಟ ಆಗಿದ್ರೆ ಫ್ರೆಂಡ್ಸ್, ಈ ವಿಡಿಯೋದಿಂದ ನಿಮಗೆ ಇನ್ಫಾರ್ಮೇಷನ್ ಏನೋ ಸಿಗ್ತಾ ಇದೆ ಅಂದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಹಾಗೆ ಈ ಒಂದು ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ಕೊಳ್ಳೋದನ್ನು ಕೂಡ ಮರಿಬೇಡಿ ಅಂತ ಹೇಳ್ತೇನೆ ಫ್ರೆಂಡ್ಸ್. ಲೈಕ್ ಮಾಡೋದನ್ನು ಕೂಡ ನೀವು ಮರಿಬೇಡಿ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. I hope ನಿಮಗೆಲ್ಲರಿಗೂ ಕೂಡ ತುಂಬ ಹೆಲ್ಪ್ ಆಗಿದೆ ಅನಿಸುತ್ತೆ. ಯಾಕೆ ಅಂದರೆ ತುಂಬ ಗೊಂದಲಮಯವಾಗಿದ್ದಂತಹ ಒಂದು ವಿಷಯ ಇಷ್ಟು ಈಸಿ ಇದೆ. ಇದನ್ನು ಒಂದು ಸರಿ ಮಾಡಿಟ್ಕೊಂಡ್ರೆ ಸಾಕು, ನಮಗೆ ಅದು ತುಂಬ ಟೈಮ್, ನಾವು ಒಂದು ವರ್ಷ ಇಡೀ ಆರಾಮಾಗಿ ಇದನ್ನು ಮೇಂಟೈನ್ ಮಾಡ್ಬೋದು ಅಂತ ಹೇಳ್ತಾ ಈ ವಿಡಿಯೋವನ್ನು ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇದೇ ರೀತಿಯಾದಂಥ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ ಅಂತ ಹೇಳ್ತಾ ಈ ವಿಡಿಯೋನ ನಾವಿಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.